ಒಂದು ನಿಮಿಷ ನಿಮ್ ಏನಾಗಿದೆ ಯಾಕೆ ಯಾಕೆ ಅವಮಾನ ಮಾಡಿದ್ರೆ ಬಗ್ಗೆ ಅವಮಾನ ನನಗೆ ಈಗ ಇನ್ನೊಂದೇನಂದ್ರೆ ಅಲ್ಲಿ ಬಾಬು ಕೆಲ್ಸದ ಮಾಡ್ತು ಏನೋ ಹತ್ತು ನಿಮಿಷದಾಗ ನಮ್ಮ ನಮ್ಮ ಬೀಯಗಳ ಮೇಲೆ ಅಡ್ರೆಸ್ ಇದು ಗ್ಯಾಸ್ ಬುಕ್ ಮಾಡ್ತಾರ ಹತ್ತೇ ನಿಮಿಷದಾಗ ಅಲ್ಲಿ ನೋಡಿದ್ರೆ ನಮ್ಮ ನಮ್ಮ ಮನಿಗೊಂದು ಕಳರ್ ಅಟ್ಯಾಕ್ ಮಾಡ್ಯಾರ ಮೇಲೆ ತನಿಖೆ ಆಗ್ತದೆ ನ್ಯಾಯ ಕೊಡಬೇಕು ನೀವು ಮತ್ತೆ ಮುರಾರ್ಜಿ ಶಾಲೆಯಲ್ಲಿ ಮಕ್ಕಳಿಗೆ ಉಳಿದ ಅನ್ನ ಕೊಡಕ್ಕಾಗ್ತದೆ ಅಧಿಕಾರಿಗಳನ್ನ ಯಾರ ನೋಡಿಲ್ಲ ನಾನು ಇವತ್ತಿಗೆ

ಇವತ್ ನನಗೆ ಅರೇಂಜ್ಮೆಂಟ್ ಆಗ್ತತ್ತದ ಯಾಕಂತಂದ್ರೆ ನಮ್ಮಲ್ಲಿ ಯಾವ ಲಾರಿಗಳು ಯಾವ ಯಾವ ಯಾವ್ಯಾವ್ಯಾವೆಲ್ಲ ನಮ್ಮಲ್ಲಿ ಪಾಪ ಬಡವರು ಗಾಡಿಗಳು ಇಡಿತಾರೆ ಲೇಬರ್ ಗಾಡಿಗಳು ಇಡಿತಾರೆ ಯಾಕಂದ್ರೆ ನಮ್ಮಲ್ಲಿ ಇಲ್ಲಿ ಟೋಲ್ ಗಳ ವಿಷಯ ಯಾಕಂತಂದ್ರೆ ಇಲ್ಲಿ ನೋಡ್ರಿ ಸರ್ವಿಸ್ ರೋಡ್ ಇಲ್ಲ ಎಲ್ಲಾ ಎಲ್ಲ ಅವ್ಯವಸ್ಥಿದ್ರು ಕೂಡ ಇದು ಟೋಲ್ ಹಾಕ್ಯಾರ ಅಂದ್ರೆ ಇದು ನಮ್ಮ ಅವಧಿಯಲ್ಲಿ ಆಗಿದ್ದಲ್ಲ ಇಂದು ಕಳೆ ಶಾಸಕರು ಮಾಡಿದ್ದನ್ನ ಅದು ಅದು ನಂಗೆ ನಿಲ್ಸಿದ್ರು ಆದ್ರೆ ಈಗ ಹಾಕಿದ ಉದ್ದೇಶ ಏನಂದ್ರೆ ನನ್ನ ಹೆಸರು ಉದ್ದೇಶಪೂರ್ವಕ ಪೂರ್ವಕವಾಗಿ ಕೆಡಿಸ್ಬೇಕನ್ನೋದು ಉದ್ದೇಶ ಇವತ್ತೇ ಈ ಮೀಟಿಂಗ್ ನಾಗ ಡಿಸೈಡ್ ಆಗ್ಬೇಕು ನೀವು ಆ ಟೋಲ್ ಅನ್ನ ತಾತ್ಕಾಲಿಕ ರದ್ದು ಮಾಡ್ರಿ ಇಲ್ಲ ಅಂದ್ರೆ ಕಾಯಮನ್ನ ರದ್ದು ಮಾಡಿ ಅಲ್ಲಿವರೆಗೂ ಕೂಡ ನಾನು ಈ ಮಾತು ಕೊಡತ ನಾನು ಈ ಮೀಟಿಂಗ್ ಅಟೆಂಡ್ ಆಗಲ್ಲ ನೋಡಮ್ಮ ಈಗ ನಾನು ಇದ್ರ ಬಗ್ಗೆ ನಿರ್ಣಯ ತಗೊಳ್ಕೊಳ್ಳಕ್ಕೆ ನಾನು ನೀವ್ ಕೇಳಿ ಯಾರ ನೀ ಸರಿಯಾದ್ರಲ್ರಿ ಈಗ ನೋಡ್ರಿ ಅಲ್ಲಿ ನಮ್ ಮೇಲೆ ನಮ್ಮ ಹೋಟದ್ ಮೇಲೆ ಸುಮ್ ಸುಮ್ನೆ ಕೇಸ್ ಅಲ್ಲಿ ನೋಡಿದ್ರೆ ಪೊಲೀಸರು ಅರವತ್ತು ಜನ ಪೊಲೀಸರು ಕರ್ಯಮ್ಮನ್ ಕಡೆಯಿಂದ ಜೀವ ಭಯ ಭಯಾದ ಅಂತ ಬಂದ್ ಕೊಡ್ತಾರ ಎಸ್ ಎಸ್ಪಿ ಅವರಿಗೆ ಆದ್ರೆ ನಿಜವಾಗ್ಲಂ ಆದ ಸರ್ ನನ್ನಿಂದ ಭಯಾದ ನಿಮ್ಗೆ ಯಾರಿಗೇನ ನಾನು ಪೊಲೀಸ್ ಕೊಟ್ಟು ಸರಿ ವಾಸ ಮಾಡ್ತೀನಿ ನನಗ್ ನಿಮ್ ಕಡೆಯಿಂದ ನೀ ನನ್ ಮನೆಯಿಂದಾನೇ ನೀರ್ ಇಲ್ದ ಅಂತಾದ್ರೆ ನೀರ್ ಕೊಟ್ಟಿ ನಾನು ಪೊಲೀಸ್ಗೆ ಹೆಸರು ಕೆಡ್ಸಕ್ಕ ಉದ್ದೇಶ ಪೂರ್ವಕವಾಗಿ ನಾನು ತೊಂದರೆ ಕೊಡಕೆ ದಯಮಾಡಿ ಸಭೆಗೆ ಯಾರು ತೊಗೊಳ್ಕೋಬಾರದು ನೀವು ನನ್ನ ಹಾಕಿದ್ರೆ ಚಿಂತಿಲ್ಲ ಟೋಲಿನ ವಿಷಯ ತೀರ್ಮಾನ ಆಗುವವರೆಗೂ ಎದ್ದು ಹೇಳೋದಿಲ್ಲ பல்ல பல்லணி இந்த பந்தம்